ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ನೀವಿನ್ನು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಸೊ ನಾನು ಬೆಳಗಿನ ತಿಂಡಿಗೆ ಪೊಂಗಲನ್ನು ಮಾಡ್ತಾಯಿದ್ದೀನಿ. ಬೆಳಗ್ಗೆ ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡೋಣಪ್ಪ ಅಂತ ಯೋಚನೆ ಮಾಡೋಕ್ಕೆ ಸುಮಾರು ಟೈಮ್ ತೊಗೊಂಡ್ಬಿಡುತ್ತೆ. ಸೊ ಆ ಟೈಮಲ್ಲಿ ಒಂದು ತಿಂಡಿನ ಪ್ರಿ ಪ್ರಿಪೇರೇ ಮಾಡಿಬಿಡ್ಬೋದು. ಅಷ್ಟು ಟೈಮು ಬರೀ ಯೋಚನೆ ಮಾಡೋಕ್ಕೆ ಹೊರಟೋಗ್ಬಿಟ್ಟಿರುತ್ತೆ. ಸೊ ಓಕೆ, ಪೊಂಗಲನ್ನು ಖಾರ ಪೊಂಗಲನ್ನು ಮಾಡೋಣ ಅಂತ ಹೇಳಿ ನಾನಿಲ್ಲಿ ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಸೊ ಸಿಹಿ ಪೊಂಗಲ್ನ ಮಾಡ್ತಾಯಿಲ್ಲ ನಾನು, ಏಕೆಂದರೆ ಗಿಣ್ಣು ಮಾಡಿದ್ದೆ ನಾನು, ಗಿಣ್ಣಿತ್ತು. ಹಾಗಾಗಿ ಖಾರ ಪೊಂಗಲ್ಗೆ ಕಾಂಬಿನೇಷನ್ ಆಗಿ ಗಿಣ್ಣಿರುತ್ತೆ. ಮತ್ತು ಇನ್ನೊಂದು ಸಲ ಏನು ಸಿಹಿ ಪೊಂಗಲ್ ಮಾಡೋದು, ಎರಡು ಸ್ವೀಟ್ ಆಗುತ್ತಲ್ವ ಅಂತ ಹೇಳಿ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಸಿಹಿ ಪೊಂಗಲ್ ಬದಲು ಗಿಣ್ಣನ್ನೇ ತಿಂಡಿಗೆ ಕೊಟ್ಟೆ. ಸೊ ನಾವೆಲ್ಲರೂ ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಮನೆ ಕೆಲಸ ಇದೆ ಮುಗಿಸ್ಕೊಂಡು ಬೆಳಗೊಳ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಶ್ರವಣಬೆಳಗೊಳ ಇಲ್ಲಿಂದ ಹತ್ತಿರ ನಮಗೆ, ನಾವೇನೇ ಪರ್ಚೇಸ್ ಮಾಡಬೇಕಂತ ಅಂದ್ರೂ ಶ್ರವಣಬೆಳಗೊಳಕ್ಕೇ ಹೋಗಬೇಕಾಗುತ್ತೆ. ಸೊ ನಮಗೆ ಅದೇ ಹತ್ತಿರದಲ್ಲಿರೋಂಥ ಒಂದು ಟೌನ್.
ಇವಾಗ ನಮ್ಮಮ್ಮ ಬಟ್ಟೆನ ವಾಶ್ ಹಾಕೋತಾರೆ.
ಈಗ ನಾನು ಕೆಲಸ ಎಲ್ಲ ಮುಗಿಸಿ ಶ್ರವಣಬೆಳಗೊಳಕ್ಕೆ ಹೊರಟೇನೆ. ನಾನು, ನಮ್ಮ ಮನೆಯವರು, ನನ್ನ ಮಗಳು ಮೂರು ಜನನೂ ಹೋಗ್ತಾ ಇದ್ದೀವಿ. ಸೊ ಬೆಟ್ಟದ ಬಾಗಿಲಲ್ಲಿ ಸ್ವಲ್ಪ ಪರ್ಚೇಸ್ ಮಾಡೋದಿದೆ, ಹಾಗಾಗಿ ಬೆಟ್ಟದ ಬಾಗಿಲಿಗೆ ಹೊರಟಿದ್ದೀವಿ. ನಾವು ಆಲ್ರೆಡಿ ಇವಾಗ ದೊಡ್ಡ ಬೆಟ್ಟದ ಹತ್ರ ಇದ್ದೀವಿ. ಇಲ್ಲಿ ಇದ್ರ ಎದುರುಗಡೆ ಇರೋಂಥ ಕಲ್ಯಾಣಿ, ಇದು ಕಲ್ಯಾಣಿ. ಕಲ್ಯಾಣಿ ಎದುರು ಪಕ್ಕದಲ್ಲೇ ಏನು ಮಾಡ್ತಾರೆ ಅಂದರೆ ಈ ಬಳಪಿನ ಕಲ್ಲಿರ್ಬೋದು ಅಥವಾ ಕಪ್ಪು ಕಲ್ಲು, ಈ ಥರ ಬೇರೆ ಬೇರೆ ರೀತಿಯ ಕಲ್ಲುಗಳಲ್ಲಿ ವಿಗ್ರಹಗಳನ್ನು ಕೆತ್ತಿ ಮಾರ್ತಾ ಇರ್ತಾರೆ. ಸೊ ಕುಟ್ನಿಗಳು, ಕುಟ್ಟಾಣಿಗಳು, ಹಾಗೆ ಗಣೇಶನ ವಿಗ್ರಹ ಇರ್ಬೋದು, ಶಿವಲಿಂಗ ಇರ್ಬೋದು, ಬುದ್ಧ ಇರ್ಬೋದು, ಈ ಥರ ವಿಗ್ರಹಗಳನ್ನೆಲ್ಲ, ಆನೆ, ಈ ಥರ ವಿಗ್ರಹಗಳನ್ನೆಲ್ಲ ಕೆತ್ತಿ ಅವರೇ ಸ್ವತಃ ಮಾರ್ತಾ ಇರ್ತಾರೆ. ಸೊ ನಾವು ಬೇಕಂದರೆ ಆರ್ಡ್ರ್ ಕೊಟ್ಟು ನಮ್ಗೆ ಎಷ್ಟು ಹೈಟ್ ಬೇಕು ಆ ಥರ ಮೆಜರ್ಮೆಂಟಲ್ಲಿ ಕೂಡ ಮಾಡಿಸ್ಕೊಬೋದು ನಾವು. ಹಾಗೆ ನಾನಿವಾಗ ಬೆಟ್ಟದ ಬಾಗ್ಲ ಹತ್ರ ಬಂದಿದ್ದೀನಿ. ಆದರೆ ನಾನು ಬೆಟ್ಟದ ಬಾಗ್ಲು ಕಡೆಯಿಂದ ಬರಲಿಲ್ಲ, ಇಲ್ಲೊಂದು ಸಂಧಿ ಇತ್ತು. ನಾವು ಗಾಡಿಯಲ್ಲೇ ಹತ್ರದಲ್ಲೇ ನಿಲ್ಲಿಸಿದ್ರಿಂದ ಆ ಸಂಧಿಯಿಂದ ಎಂಟ್ರಿ ಕೊಟ್ವಿ ನಾವು.
ಓಕೆ, ಇಲ್ಲಿ ಮರದಿಂದ ಮಾಡಿದಂಥ ಐಟಮ್ಗಳು ಹೆಚ್ಚಾಗಿ ಸಿಗುತ್ತೆ. ಸೊ ನಾವು ಅಂದರೆ ಟ್ರೆಡಿಷನಲ್ ವಸ್ತುಗಳು, ಈಗ ಮಕ್ಕಳ ಆಟಿಕೆಗಳೆಲ್ಲ ಕೂಡ ಇಲ್ಲಿ ಮರದಿಂದ ಮಾಡಿದಂಥವೇ ಸಿಗುತ್ತೆ. ಹಾಗೆ ನಾವು ಒಂದು ಫೋನ್ ಸ್ಟ್ಯಾಂಡ್ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಒಂದು ರೂಮಿಗೆ ಫೋನ್ ಸ್ಟ್ಯಾಂಡನ್ನು ಹಾಕ್ಸಿದ್ವಿ, ಇನ್ನೊಂದು ರೂಮಿಗೆ ಹಾಕ್ಸಿರ್ಲಿಲ್ಲ. ಸೊ ನನ್ನ ಮಗಳು ರೂಮಿಗೆ ಒಂದು ಫೋನ್ ಸ್ಟ್ಯಾಂಡ್ ಹಾಕೋಣ ಅಂತ ಹೇಳಿ ಅವಳದು ಟ್ಯಾಬ್ ಇದೆ, ಆ ಟ್ಯಾಬನ್ನು ಅದರಲ್ಲಿ ಇಟ್ಟು ಚಾರ್ಜ್ ಮಾಡೋ ಥರ ಸ್ವಲ್ಪ ಪ್ಲೇಸ್ ದೊಡ್ಡದಾಗಿರಲಿ ಅಂತ ಹೇಳಿ ಫೋನ್ ಸ್ಟ್ಯಾಂಡನ್ನು ನೋಡ್ತಾ ಇದ್ದೀವಿ. ಸೊ ಆ ಥರ ತೊಗೊತೀನಿ ಏನು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೋರಿಸ್ತೀನಿ. ಸೊ ಹಾಗೆ ಬಂದು ಇಲ್ಲಿ ಆಟಿಕೆಗಳೆಲ್ಲ ಮರದ್ದೇ ಇತ್ತು, ಕೀ ಬಂಚಿರ್ಬೋದು, ಸೊ ಹಾಗೆ ಸರ, ಬಳೆ, ಆ ಓಲೆಗಳು, ಆ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಹ್ಯಾಂಡ್ ಬ್ಯಾಗ್ಸ್ಗಳಿರ್ಬೋದು ಎಲ್ಲ ಚೆನ್ನಾಗಿತ್ತು. ನನಗೆ ಆನ್ಲೈನಿಗೆ ಹೋಲಿಸಿದಾಗ ಇಲ್ಲಿ ಕಡಿಮೆ ಅಂತ ಕೂಡ ಅನ್ನಿಸ್ತು. ಯಾಕೆಂದರೆ ನಾನು ಫೋನ್ ಸ್ಟ್ಯಾಂಡ್ ತೊಗೊಂಡಿದ್ದೆ, ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಆ ಫೋನ್ ಸ್ಟ್ಯಾಂಡ್ ಕ್ವಾಲಿಟಿಗಿಂತ ಇಲ್ಲಿ ಕ್ವಾಲಿಟಿ ಚೆನ್ನಾಗಿತ್ತು, ಆಮೇಲೆ ಅಮೌಂಟ್ ಕೂಡ ಕಡಿಮೆ ಅಂತ ಅನ್ನಿಸ್ತು ನನಗೆ. ಸೊ ಹಾಗೆ ಇಲ್ಲಿ ಹ್ಯಾಂಟಿಕ್ ಪೀಸ್ಗಳು ಕೂಡ ನಿಮಗೆ ಸಿಗುತ್ತೆ. ಅಂದರೆ ಹಳೆ ಕಾಲದ ತಾಮ್ರದ್ದು, ಹಿತ್ತಾಳೆದು, ಅಂದರೆ ಈ ಥರ ಏನು ಶೋಪೀಸು ಅಂತ ಆವಾಗ ಯೂಸ್ ಮಾಡಿದಂಥ ಈ ಚೊಂಬು, ಈ ಥರದ್ದೆಲ್ಲ ಸ್ವಲ್ಪ ಐಟಮ್ಸ್ಗಳು ಈ ಬೆಟ್ಟದ ಬಾಗಿಲಂದರೆ ತುಂಬ ಸಿಗುತ್ತೆ. ಹಾಗೆ ಆ ಬೆಟ್ಟದ ಬಾಗಿಲಲ್ಲಿ ರೈಟ್ ಸೈಡಲ್ಲಿ ಒಂದು ಏನು ಡಾಲ್ಗಳನ್ನ, ಗೊಂಬೆಗಳನ್ನೆಲ್ಲ ರೆಡಿ ಮಾಡೋ ಅಂಥ ಒಂದು ಅಂಗಡಿ ಕೂಡ ಇದೆ. ಸೊ ಅಲ್ಲಿ ಗೊಂಬೆಗಳು ತುಂಬಾ ಸೂಪರಾಗಿರ್ತವೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಏನು ಗೊಂಬೆಗಳನ್ನ ತೊಗೊತೀವಿ ಅದಕ್ಕಿಂತ ಕ್ವಾಲಿಟಿ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿಂದ ಒಂದು ಮೂರನೇ ಅಂಗಡಿಗೆ ಹೋದರೆ ಇಲ್ಲಿ ಬಂದು ಬ್ಯಾ ಬ್ಯಾಗ್ಗಳೆಲ್ಲ ಸಿಗುತ್ತೆ. ಬ್ಯಾಗ್ಗಳು ತುಂಬ ವೆರೈಟಿನಲ್ಲಿ ಸಿಗುತ್ತೆ, ತುಂಬ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಯಾವ ರೇಂಜಲ್ಲಿ ಬೇಕೋ ಆ ರೇಂಜಲ್ಲಿ, ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ ಬ್ಯಾಗೆಲ್ಲ ಸಿಗುತ್ತೆ. ಸೊ ಯಾರಾದರೂ ಇಲ್ಲಿ ಬೆಳಗೊಳ ನಿಯರೆಸ್ಟ್ ಇದ್ದರೆ, ಸುತ್ತಮುತ್ತ ಇದ್ದರೆ ಬ್ಯಾಗ್ ಪರ್ಚೇಸ್ ಮಾಡೋದಕ್ಕೆ ಮತ್ತು ಹಾಗೆ ಆ ಗೊಂಬೆಗಳನ್ನು ಪರ್ಚೇಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಹಾಗೆ ನಾನು ಅಂಗಡಿನಲ್ಲಿ ಇನ್ನೇನೇನಿದೆ ಅಂತ ಹೇಳ್ಬಿಟ್ಟು ಎಲ್ಲ ಶೋಪೀಸ್ಗಳೆಲ್ಲ ಒಂದು ಕಡೆಯಿಂದ ನೋಡ್ತಾ ಇದ್ದೆ. ಸೊ ಬೆಟ್ಟದ ಬಾಗಿಲಲ್ಲಿ ಅಂದರೆ ಏನು ಬೆಟ್ಟದ ಕಾಂಪೌಂಡ್ ಇದೆ, ಅದ್ರ ಒಳಗಡೆ ಹೋದಾಗ ಎಂಟರ್ ಆದಾಗ ನಮಗೆ ಅಲ್ಲಿ ಏನೇನು ಐಟಮ್ ಸಿಗ್ಬೋದು ಅಂತ ಹೇಳಿ ಎಲ್ಲನೂ ಕೂಡ ಒಂದ್ಸಲ ವೀಡಿಯೋ ಮಾಡಿಕೊಂಡೆ. ಸೊ ಮುಸ್ಲೆ ನೋಡ್ಬೋದು, ವುಡನಲ್ಲಿ ಮಾಡಿರೋದು ಎಷ್ಟು ಚೆನ್ನಾಗಿದೆ ಅದು. ಈ ಥರ ಶೇಕ್ ಕೂಡ, ಅಂದರೆ ಮುಸ್ಲೆ ಹೋಗ್ಬೇಕಾದ್ರೆ ಯಾವ ಥರ ಈ ಥರ ಶೇಕ್ ಆಗ್ತಾ ಇರುತ್ತೆ, ಆ ಥರ ಶೇಕ್ ಕೂಡ ಆಗ್ತಾಯಿತ್ತು. ನಂಗೆ ನೋಡಿ ಆಶ್ಚರ್ಯ ಆಯಿತು, ಮರದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ಅಂತ. ಸೊ ಕುಟ್ನ ಮರದ್ದು ಕುಟ್ನ ಕೂಡ ಇತ್ತು ಇಲ್ಲಿ. ಸೊ ಕೀ ಹ್ಯಾಂಗರ್ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಸರ ನೋಡ್ಬೋದು ನೀವು, ನಾನು ಆವಾಗಲೇ ಹೇಳ್ದಂಗೆ ಮರದಿಂದ ಮಾಡಿದಂಥ ಸರಗಳು ಇವು, ವುಡನ್ನನ್ನು ಯೂಸ್ ಮಾಡಿ ಮಾಡಿರೋಂಥದ್ದು. ಹಾಗೆ ಪಕ್ಕದಲ್ಲಿ ನೀವು ನೋಡ್ಬೋದು ವುಡನ್ ಬ್ಯಾಂಗಲ್ ಕೂಡ ಇದೆ, ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಯಾವಾಗಲಾದರೂ ಈ ಥರ ಸರ ಈ ಥರ ಎಲ್ಲ ತೊಗೋತೀರಿ ಅಂದರೆ ಇಲ್ಲಿ ಬಂದು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಆದರೆ ನನಗೆ ಬೇರೆದೇ ಐಡಿಯಾ ಇದ್ದಿದ್ದರಿಂದ ಜಸ್ಟ್ ಇವೆಲ್ಲ ಒಂದು ಸಲ ನೋಡಿಕೊಂಡು ತುಂಬ ಖುಷಿ ಪಟ್ಕೊಂಡೆ. ಸೊ ಮುದ್ದೆ ಕಟ್ಟ ಅಂಥದ್ದು ಇದು, ಆ ಮುದ್ದೆ ಕಟ್ಟೋಕ್ಕೆ ಅಂತ ಹೇಳಿ ಅದನ್ನು ಒಂದು ನೋಡಿದೆ, ಒಂದು ನೈಸ್ ಸ್ಮೂತ್ ಇರೋ ಅಂಥದ್ದು ಒಂದು ಚೂಸ್ ಮಾಡೋಣ ಅಂತ ಹೇಳಿ. ಹಾಗೆ ಜೇನುತುಪ್ಪ ಸ್ಟಿಕ್ ಇರ್ಬೋದು, ಸ್ಪೂನು ಸಾಲ್ಟಿಗೆ ಒಂದು ಯೂಸ್ ಮಾಡಬೇಕು, ಮರಸ್ದು ಯೂಸ್ ಮಾಡೋದ್ರಿಂದ ರಸ್ಟ್ ಆಗಲ್ಲ. ಸೊ ಸಾಲ್ಟ್ ಡಬ್ಬಕ್ಕೆ ಹಾಕೋಕ್ಕೆ ಅಂತ ಹೇಳಿ ಮರದ ಸ್ಪೂನ್ ಕೂಡ ನಾನು ನೋಡ್ತಾ ಇದ್ದೆ. ಬನ್ನಿ, ಹಾಗೆ ಇನ್ನೇನು ಸಿಗುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಈ ಬುಗುರಿ ನೋಡ್ಬೋದು ನೀವು, ಮರದಲ್ಲಿ ಮಾಡಿರೋ ಅಂಥದ್ದು. ಥ್ರೆಡ್ಡೇ ಎಳೆದುಬಿಟ್ಟು ಜಸ್ಟ್ ಕೈ ಮೇಲೆ ಹಾಕ್ಕೊಂಡ್ರೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ತಿರುಗ್ತದೆ, ತುಂಬ ಹೊತ್ತು ತಿರುಗ್ತಾ ತಿರುಗ್ತಾ ಇತ್ತು. ಹಾಗೆ ನಾವು ಕೆಳಗಡೆ ಮಳೆ ಇರೋದಕ್ಕೆ ಸುತ್ತಬಿಟ್ಟು ಕೆಳಗಡೆ ಬಿಡ್ತಾ ಇದ್ವಿ ಅಲ್ವಾ, ಅದಕ್ಕಿಂತ ಇದು ಈಸಿ ಮಕ್ಕಳಿಗೆ ಬುಗುರಿ ಆಡೋದಕ್ಕೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಒಳಗಡೆ ಎಳ್ನೀರು ಇರ್ಬೋದು, ಹಾಗೆ ಕಬ್ನಲ್ಲಿ ಇರ್ಬೋದು, ಅದು ಕೂಡ ಅಲ್ಲೇ ಸಿಗ್ತಾ ಇತ್ತು. ಹಾಗೆ ನನಗೆ ಕೀಯನ್ನು ನೇತಾಕೋದಕ್ಕೆ ಅದೊಂದು ಡೋರ್ ಇರೋ ಅಂಥದ್ದು ಕೀ ಹೋಲ್ಡರ್ ಬೇಕು ಅಂತ ಹೇಳಿ ಹುಡುಕ್ತಾ ಇದ್ದೆ. ನಾನು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿದಾಗ ತೌಸಂಡ್ ಸಮಥಿಂಗ್ ಆ ಥರ ಎಲ್ಲ ಇತ್ತು. ಸರಿ ನೋಡೋಣ ಇಲ್ಲಿ ಕಡಿಮೆಗೆ ಸಿಗ್ಬೋದಾ ಅಂತ ಅಂದ್ಕೊಂಡೆ. ಹೌದು, ಇಲ್ಲಿ ಕಡಿಮೆಗಿತ್ತು. ಅದಕ್ಕೆ ಅಂದ್ಬಿಟ್ಟು ಅದನ್ನು ಕೂಡ ನೋಡಿದೆ ನಾನು. ಏಕೆಂದರೆ ನನಗೆ ಕೀ ನೇತಾಕೋದಕ್ಕೆ ಡೋರ್ ಪಕ್ಕನೇ ಕೀ ನೇತಾಕೋಂಥದ್ದನ್ನ ಕೀ ಹೋಲ್ಡರ್ನ ಹಾಕಿಸ್ಬೇಕು ಅಂತ ಇತ್ತು. ಹಾಗಾಗಿ ಡೋರ್ ಇರೋ ಅಂಥದ್ದಾದರೆ ಯಾವುದೇ ಕೀಗಳಿಟ್ಟು ಕ್ಲೋಸ್ ಮಾಡ್ಬೋದು ನಾವು ಆರಾಮ್ಸೆ. ಸೊ ಆವಾಗ ಅಲ್ಲಿ ಕೀ ಇದೆ ಅಂತ ಹೇಳಿ ಯಾರಿಗೂ ಗೊತ್ತಾಗಲ್ಲ, ಮತ್ತು ಮಕ್ಕಳು ಎಲ್ಲ ತೆಗೆದು ಹಾಳು ಮಾಡೋಕ್ಕಾಗಲ್ಲ ಅಂತ ಹೇಳಿ ಆ ಥಾಟ್ ಇಟ್ಕೊಂಡು ನಾನು ಆ ಮರದ್ದೇನೆ ನೋಡೋಣ ಅಂತ ಹೇಳಿ ಅಲ್ಲೆಲ್ಲ ಹುಡುಕ್ದೆ. ಒಂದು ಅಂಗಡಿನಲ್ಲಿ ಸಿಕ್ತು ಮರದ್ದು. ಸೊ ಅದನ್ನೆಲ್ಲ ನೋಡ್ಕೊಂಡ್ವಿ. ನಾನು ಇಲ್ಲಿಂದ ಈ ಶಾಪಿಂಗನ್ನು ಮುಗಿಸ್ಕೊಂಡು ಮತ್ತೆ ಪೂಜೆಗೆ ಹೋಗಬೇಕಾಗಿತ್ತು. ಸೊ ಪೂಜೆಗೆ ಲೇಟಾಗುತ್ತೆ ಲೇಟಾಗುತ್ತೆ ಹೊರಡು ಹೊರಡು ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ರು. ಸರಿ ಬಂದಿದ್ವಿ, ಹಾಗೆ ಏನೋ ನೋಡ್ದಾನೆ ತಗೊಳ್ದಾನೆ ಹಾಗೆ ಹೋಗೋಕ್ಕಾಗಲ್ಲ, ಮತ್ತೆ ಇನ್ನೊಂದು ಸಲ ಕರ್ಕೊಂಡು ಬನ್ನಿ ಅಂದರೆ ಮತ್ತೆ ರೇಗ್ತಾರೆ ಇವರು ಅಂತ ಹೇಳ್ಬಿಟ್ಟು ಸರಿ ಈಗ ಬಂದಿದ್ದೀವಿ, ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇರಿ ಇರಿ ನೋಡ್ಕೊಂಡು ಹೋಗ್ಬಿಡೋಣ ತಗೊಂಡು ಹೋಗ್ಬಿಡೋಣ ಅಂತ ಹೇಳಿ ನಾನು ಒಂದು ರೌಂಡೆಲ್ಲ ಅಂಗಡಿ ಎಲ್ಲ ನೋಡಿಕೊಂಡು, ನನ್ನ ಮಗಳಂತೂ ಅಲ್ಲಿ ವೆರೈಟಿ ವೆರೈಟಿ ಥಿಂಗ್ಸ್ ಎಲ್ಲ ಇದ್ವಲ್ವ, ಅವಳು ಆಟ ಆಡೋಂಥ ಐಟಮ್ ಎಲ್ಲ ನೋಡಿ ನೋಡಿ ಇದು ಬೇಕು ನನಗೆ ಅದು ಬೇಕು ನನಗೆ ಅಂತೆಲ್ಲ ಹೇಳ್ತಾನೆ ಇದ್ಲು. ಸೊ ನೀವು ನೋಡ್ಬೋದು ಬ್ಯಾಂಗಲ್ ಹೋಲ್ಡರ್, ಬ್ಯಾಂಗಲ್ ಸ್ಟ್ಯಾಂಡ್ ಯಾವ ಥರ ಇದೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿತ್ತು ಎಲ್ಲ ಮರದ ಆಟಿಕೆಗಳಿರ್ಬೋದು, ಹಾಗೆ ಥಿಂಗ್ಸ್ಗಳು ಮನೆಗೆ ನೋಡಿ ಪರ್ಸ್ಗಳು ಇಲ್ಲೇ ಎಲ್ಲ ಇದೆ. ಆದರೆ ನಾನು ಹೇಳಿದ್ನಲ್ಲ ತರ್ಡ್ ಒನ್ ಅಂಗಡಿ ಅಂತ ಹೇಳ್ಬಿಟ್ಟು, ಅಲ್ಲಿ ಬರೀ ಆ ಪರ್ಸ್ಗಳನ್ನ ಮಾತ್ರ ಮಾರೋವಂಥದ್ದು ಅಲ್ಲಿ. ಹಾಗಾಗಿ ಅಲ್ಲಿ ನಿಮ್ಗೆ ಯಾವ ವೆರೈಟಿ ಬೇಕೋ ಆ ವೆರೈಟಿನಲ್ಲಿ ಯಾವ ಕಾಸ್ಟ್ ಬೇಕೋ ಆ ಕಾಸ್ಟಲ್ಲಿ ಪರ್ಸ್ ಸಿಗುತ್ತೆ. ಆರಾಮ್ಸೆ ಅಲ್ಲಿ ವ್ಯಾನಿಟಿ ಬ್ಯಾಗು, ಕ್ಲಚ್ಚರ್ ಆ ಥರದ್ದೆಲ್ಲ ಪರ್ಚೇಸ್ ಮಾಡ್ಬೋದು. ಹಾಗೇ ಹಾಂ ಇದು ನೋಡ್ಬೋದು ನೋಡಿ ಇಲ್ಲಿ ಬಾಲಲ್ಲಿ ಆಟ ಆಡೋಂಥದ್ದು. ನಾನು ಫಸ್ಟ್ ನೋಡಿದ ತಕ್ಷಣ ಏನಿದು ಈ ಸೊಳ್ಳೆ ಬತ್ತಿ ಬರುತ್ತಲ್ಲ ರಿಂಗ್ ರಿಂಗ್ ಥರ, ಅದನ್ನೇ ಇದ್ರೊಳಗಡೆ ಹಾಕಿ ಕತ್ಸೋದು ಏನೋ ಆ ಥರದ್ದೇನೋ ಐಟಮ್ ಅಂತ ಅಂದ್ಕೊಂಡೆ. ಆಮೇಲೆ ನೋಡೋದು ಇದು ಒಂದು ಆಟಿಕೆ ಅಂತ ಆಮೇಲೆ ಹತ್ರ ಹೋಗಿ ತೆಗೆದು ನೋಡಿದ್ಮೇಲೆ ಗೊತ್ತಾಯಿತು. ಓಕೆ, ನನಗೆ ಬೇಕಾದಂತಹ ಐಟಮನ್ನು ನಾನು ತಗೊಂಡು ಹಾಗೆ ಇಲ್ಲೆಲ್ಲ ಏನೇನು ಸಿಗುತ್ತೆ ಅಂತ ಹೇಳಿ ಹಾಗೆ ಲೈಟಾಗಿ ಒಂದು ವಿಡಿಯೋ ಮಾಡಿಕೊಂಡು ನಾನಿವಾಗ ಆ ಬೆಟ್ಟದ ಬಾಗಿಲು ಕಡೆಯಿಂದನೇ ಆಚೆಗೆ ಹೋಗ್ತಾ ಇದ್ದೀನಿ. ಸೊ ಹಾಗೆ ಒಂದು ಏನು ಇದು ಸುಣ್ಣನ ಸುಣ್ಣದಿಂದ ಮಾಡಿದ್ದು ಅಂತ ಹೇಳ್ತಾರಲ್ಲ, ಏನೋ ಅದು ಹೇಳಿದ್ರಪ್ಪ, ರೇಸಿನ್ ಅಂತ ಅಂದ್ಕೊತೀನಿ. ಅದು ಆ ಥರದ್ದು ರೇಸಿನ್ ಅಲ್ಲ, ಅದು ಏನೋ ಹೇಳಿದ್ರು ಅವರು. ಸ್ಟ್ಯಾಂಡ್ ಇತ್ತು ಒಂದು, ನಂಗೆ ತುಂಬ ಇಷ್ಟ ಆಯಿತು, ತಗೋಣ ಅಂತ ನೋಡಿದೆ. ಅದು ಜಸ್ಟ್ ತುಂಬಾ ಡೆಲಿಕೇಟೆಡ್ ಆಗಿತ್ತು. ಸೊ ಹೊರ್ಟೋಗ್ಬಿಟ್ಟತ್ತು ಅಂತ ಹೇಳಿ ಕೊನೆಗೆ ಪರ್ಚೇಸ್ ಮಾಡಲಿಲ್ಲ, ಹಾಗೆ ಬಂದ್ವಿ. ನಿಮಗೆ ಬ್ಯಾಂಗಲ್ ಸ್ಟ್ಯಾಂಡ್ ಇರ್ಬೋದು, ಹಾಗೆ ಏನಾದರೂ ಜ್ಯುವೆಲರಿ ಬಾಕ್ಸ್ಗಳು. ಸೊ ಇದು ಈ ಬ್ಯಾಂಗಲೆಲ್ಲ ನೋಡ್ಬೋದು, ವುಡನ್ ಬ್ಯಾಂಗಲ್ಗಳು ಇವು, ಅವು ಕೂಡ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಇತ್ತು. ಹಾಗೆ ಇನ್ನೇನು ಸಿಗುತ್ತೆ ಅಂತ ಹೇಳಿ ಹಾಗೆ ನೋಡ್ಕೊಳ್ತಾ ಹೋಗಿ. ಸೊ ಈ ನೀವಿನ್ನೂ ನನ್ನ ವೀಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಆದಷ್ಟು ನಿಮಗೆ ಒಳ್ಳೊಳ್ಳೆ ವೀಡಿಯೋಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೇನೆ. ಸೊ ವುಡನ್ ಕೂಮ್ ನೋಡ್ಬೋದು ನೀವು, ಬ್ಯಾಂಗಲ್ಸ್ಗಳು ನೋಡ್ಬೋದು. ಸೊ ಬೆಟ್ಟದ ಬಾಗಿಲಲ್ಲಿ ಏನೆಲ್ಲ ಸಿಗ್ಬೋದು ಅಂತ ನಿಮಗೆ ಕೂಡ ಒಂದು ಐಡಿಯಾ ಬರುತ್ತೆ ಅಂತ ಹೇಳಿ. ಸೊ ಆ ಬೆಟ್ಟದ ಬಾಗಿಲು ಒಳಗಡೆ ಇದ್ದಂಥ ಅಂಗಡಿಗಳಲ್ಲಿ ನಾನು ವೀಡಿಯೋಸ್ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಏನು ಪರ್ಚೇಸ್ ಮಾಡಿದೆ ಅಂತ ಹೇಳಿ ನಾನು ಮನೆಗೆ ಹೋದ್ಮೇಲೆ ಅದನ್ನು ಕೂಡ ತೋರಿಸ್ತೀನಿ. ಸೊ ಓಕೆ, ವಿಡಿಯೋ ಈ ವಿಡಿಯೋದಲ್ಲೇ ತೋರಿಸ್ತಾ ಹೋದರೆ ನಿಮಗೆ ವಿಡಿಯೋ ಲೆಂತಿ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಹಾಕ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿದ್ರೆ ನಿಮಗೆ ಇಲ್ಲಿ ಏನೇನು ಐಟಮ್ ಸಿಗ್ಬೋದು ಅಂತ ನಿಮಗೂ ಒಂದು ಐಡಿಯಾ ಬರುತ್ತೆ. ವಿಶ್ವವಿಖ್ಯಾತಿಯಾದಂಥ ಐವತ್ತೇಳು ಅಡಿ ಎತ್ತರದ ಏಕ ಬಾಹುಬಲಿಯ ಏಕಶಿಲಾ ಮೂರ್ತಿ ಇರೋದು ಕೂಡ ಇದೇ ಒಂದು ದೊಡ್ಡ ಬೆಟ್ಟದಲ್ಲಿ. ಸೊ ಆ ಬೆಟ್ಟದ ಬಾಗಿಲಲ್ಲಿ ಇವಾಗ ನಾನಿರೋದು. ಸೊ ಇಲ್ಲಿ ಪರ್ಚೇಸನ್ನು ಮುಗಿಸಿ ನಾನು ನೆಕ್ಸ್ಟು ಇನ್ನೊಂದು ಅಂಗಡಿಗೆ ಕೂಡ ಹೋಗಬೇಕು. ಸೊ ನಾನು ಆವಾಗಲೇ ಹೇಳ್ದಂಗೆ ಆ್ಯಂಟಿಕ್ ತಾಮ್ರದ ಹಿತ್ತಾಳೆ ಪೀಸ್ಗಳನ್ನು ಕೂಡ ನೀವು ಇಲ್ಲಿ ನೋಡಿದ್ರಿ ಅಂತ ಅಂದ್ಕೊತೀನಿ. ಹಾಗೆ ಇಲ್ಲಿ ಸುಮಾರು ಆ ಥರದ ಅಂಗಡಿಗಳಿದೆ, ಅಲ್ಲಿ ಆ್ಯಂಟಿಕ್ ಪೀಸ್ಗಳೆಲ್ಲ ಕೂಡ ಮಾರ್ತಾರೆ. ಹಾಗೆ ನಾನೊಂದು ಹಿತ್ತಾಳೆ ಐಟಮನ್ನು ತೊಗೋಬೇಕಾಗಿತ್ತು, ಅಲ್ಲಿ ಕೂಡ ಅಂಗಡಿಗೆ ಹೋಗಬೇಕು. ಆಲ್ರೆಡಿ ನಮ್ಮ ಮನೆಯವರು ಹೋಗಿದ್ದಾರೆ ಗಾಡಿ ತರೋಕ್ಕೆ ಅಂತ ಹೇಳಿ ಇವಾಗ ನಾನು ಕೂಡ ಹೊರಡ್ತಾ ಇದ್ದೀನಿ. ಸೊ ನಾನು ಆವಾಗಲೇ ಹೇಳ್ದಂಗೆ ಬೆಟ್ಟದ ಬಾಗ್ಲ ಹತ್ರದಿಂದ ಹೊರಗಡೆ ಹೋಗ್ತಾ ಇದ್ದೀನಿ. ನಾನು ಆವಾಗಲೇ ತೋರಿಸಿದಂಥದ್ದು ಬೆಟ್ಟದ ಬಾಗಿಲು ಅದು. ಸೊ ಹಂಗಾಗಿ ಆ ಬಾಗಿಲಲ್ಲಿ ಅಂಗಡಿಗಳೆಲ್ಲ ಇರೋದ್ರಿಂದ ಬೆಟ್ಟದ ಬಾಗಿಲಲ್ಲಿರೋಂಥ ಅಂಗಡಿಗಳು ಅಂತ ಹೇಳಿ ಹೇಳ್ತಾ ಇದ್ದೆ. ಸೊ ಓಕೆ, ನಾನು ಏನು ತಾಮ್ರದ ಐಟಮನ್ನು ತೊಗೊತೀನಿ ಅಂತ ಹೇಳಿ ಅದನ್ನು ಕೂಡ ನಾನು, ಸಾರಿ ತಾಮ್ರ ಅಲ್ಲ ಹಿತ್ತಾಳೆ ತೊಗೋಬೇಕು ನಾನು. ಏನು ಹಿತ್ತಾಳೆ ಐಟಮನ್ನು ತೊಗೊತೀನಿ ಅಲ್ಲಿ ಅಂಗಡಿ, ಅದನ್ನು ಕೂಡ ನಾನೊಂದಿಷ್ಟು ಕವರನ್ನು ಮಾಡ್ಕೊತೀನಿ. ಸೊ ಈ ವಿಡಿಯೋದಲ್ಲಿ ಅದನ್ನೆಲ್ಲ ಹಾಕ್ತಾ ಹೋದರೆ ಲೆಂತಿ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಾನು ಇಲ್ಲೇನು ಪರ್ಚೇಸ್ ಮಾಡಿದೆ, ಹಾಗೆ ಆ ಪಾತ್ರೆ ಅಂಗಡಿನಲ್ಲಿ ಹಿತ್ತಾಳೆ ಐಟಮನ್ನು ಏನು ಪರ್ಚೇಸ್ ಮಾಡಿದೆ ಅಂತ ಅದನ್ನು ಕೂಡ ತೋರಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ.